ಅಧಿಕಾರಿಗಳು ಮೀಟಿಂಗ್ ಮಾಡಿದೆ, ಅವ್ರ ಜೊತೆ ಒಂದು 15-20 ನಿಮಿಷ ಮೀಟಿಂಗ್ ಮಾಡಿ, ಅದರಲ್ಲಿ ಈಗ ರಿಪೇರಿ ಮಾಡಿದ್ರೆ ಎಲ್ಲನೂ ಮಾಡಬೇಕು. ಈಗ ಒಂದೇ ಕಿತ್ತೋಗಿರೋದು ಒಂದೇ ಅಲ್ಲ, ಕಿತ್ತೋಗಿರೋದು ಒಂದಲ್ಲ, ಎಲ್ಲ ಗೇಟನ್ನು ರಿಪೇರಿ ಮಾಡಬೇಕು.
33 ಗೇಟ್, 33 ಗೇಟು ಹೊಸ
ಎಲ್ಲ ಗೇಟನ್ನು ಎಕ್ಸ್ಪೈರಿ ಔಟವೆ. ಅದಕ್ಕೆ ಎಲ್ಲ ಗೇಟನ್ನು ರಿಪೇರಿ ಮಾಡುವಂಥದ್ದಕ್ಕೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಅಧಿಕಾರಿಗಳ.
ಸರ್. ಈಗ ಆಗತ್ತೆ.
ಆಲ್ರೆಡಿ ಸರ್ಕಾರ ಆದೇಶ ಮಾಡಿಬಿಟ್ಟಿದಾರಲ್ಲ, ಎಲ್ಲ ಗೇಟನ್ನು ಮಾಡಬೇಕು ಅಂತ 52 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಕೆಲಸನೂ ನಡೀತಾ ಇದೆ. ಅಧಿಕಾರಿಗಳು ನವೆಂಬರ್ಗೆ ಆದಮೇಲೆ 40 TMC ನೀರು ಕೆಳಗಡೆ ಬಂದ ತಕ್ಷಣ ನಾವು ಕೆಲಸ ಶುರು ಮಾಡ್ತೀರಿ ಅಂತ ಭರವಸೆ ಕೊಟ್ಟಿದ್ದಾರೆ ನನಗೆ.
ಸರ್, ಈಗ ಕಳೆದ ಬೇಸಿಗೆ ಎಲ್ಲ ಮಾಡ್ತೀವಿ ಅಂದಿದ್ರು
ಊನಪ್ಪ, ನವೆಂಬರ್ ಕ್ರಾಂತಿಗೆ ಎಲ್ಲ ಡೆಲ್ಲಿ ಕಡೆ ಬೇರೆ ಕಡೆ ಓಡೋಗ್ಬಿಟ್ಟವ್ರೆ. ಕೇಂದ್ರದ ಒಂದು ಸೂಪರ್ವಿಷನ್ ಇರ್ತೈತೆ ಅಷ್ಟೇ, ಪೂರ್ತಿ ಎಲ್ಲ ನೋಡೋದು ಅದೇ. ಮೆಟ್ರೋ ಏನು ಹೇಳಿದ್ರು ಅವರು?
ಸರ್. ಈಗ
ಅಲ್ಲ ಒಂದೇ ಇರಪ್ಪ, ಯಾಕೆ ಅವರೇ
ಆಯ್ತು ಸರ್,
ಅಧ್ಯಕ್ಷರು ನೇಮಕ ಮಾಡೋದು
ಇರೋರು ಒಂದು ನಿಮಿಷ ಇರು.
ತಡಿ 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 ಹೇಳ್ರಿ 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 ಮಾತಾಡಿ ಸರ್.
ಈಗ ಬೆಂಗಳೂರು ಮೆಟ್ರೋ ಏನು ಹೇಳಿದ್ರು? ನಮ್ದಲ್ಲ, ಕೇಂದ್ರ ಸರ್ಕಾರ ಬೆಲೆ ರೈಸ್ ಮಾಡಿರೋದು, ರೇಟು ಟಿಕೆಟ್ ರೈಸ್ ಮಾಡಿದ್ದಕ್ಕೆ ಕೇಂದ್ರ ಸರ್ಕಾರ ಅಂದರು. ಮೊನ್ನೆ ಸಿದ್ದರಾಮಯ್ಯನವ್ರು ಹೇಳಿದ್ರು 100ಕ್ಕೆ 83% ನಂದೇ ಅದು ಹಣ ರಾಜ್ಯ ಸರ್ಕಾರದ್ದು ಅಂದ್ರೆ. ಬೈಯೋವಾಗ ಕೇಂದ್ರ ಸರ್ಕಾರದ್ದು, ಬೇರೆ ಟೈಮಲ್ಲಿ ನಮ್ಮದು. ಹಂಗೆ ಇದು ತುಂಗಭದ್ರಾ ಡ್ಯಾಮ್ದು ಅಷ್ಟೇ. ಇಲ್ಲಿ ಇರಪ್ಪ, ಯಾಕಪ್ಪ
ತಡಿ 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 ಮಾತಾಡಿ.
ಇಲ್ಲಿ ಸರಿಯಾದ ಸಮಯಕ್ಕೆ ರಿಪೇರಿ ಮಾಡಲಿಲ್ಲ, ಮಾಡೋಕ್ಕಾಗಿಲ್ಲ ಅಂತ ಆಪಾದನೆ ಬಂದ ತಕ್ಷಣ ಕೇಂದ್ರ ಸರ್ಕಾರ ಕೇಳ್ತಾರೆ, ಸರಿ ಮಾಡಿಬಿಡ್ಲಿ, ನಮ್ಮದೇ ದುಡ್ಡು ನಾವೇ ಮಾಡಿದ್ದು ಅಂತ ಹೇಳ್ತಾರೆ. ಕೇಳ್ರಿ ಇವಾಗ ಈಗ ನಾನು ಹೇಳಿದ್ನಲ್ಲ, 188 TMC ವೇಸ್ಟಾಗಿ ಹೊರಟೋಯ್ತು.
ಜಿಲ್ಲೆ 4 ಜಿಲ್ಲೆ ರೈತರೆಲ್ಲ ಆತಂಕಕ್ಕೆ ಒಳಗಡೆ
ಈಗ ಬೆಳೆಗೂ ಇನ್ನು ಬೆಳೆ ಬೆಳೆಯೋಕ್ಕೂ ಆಗಲ್ಲ, ಕೊಡೋದು ಇಲ್ಲ ಅಂತ ಸರ್ಕಾರ ಹೇಳಿದ್ದಾರೆ. ಈಗ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ, ಈ ನೀರನ್ನು ಉಳಿಸ್ಕೊಳೋ ಅಂಥದ್ದಕ್ಕೆ ಬೇಗ ಇದನ್ನು ರಿಪೇರಿ ಮಾಡಿ, ಆ ಗೇಟ್ಗಳು ಮತ್ತೆ ಚಾಲೂ ಆಗೋ ಥರ ಮಾಡಿ, ಬೇಗ ಆದಷ್ಟು ಬೇಗ ಮಾಡಿ ಅಂತ ಆಗ್ರಹವನ್ನು ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಸರ್. ಈಗ
ನೀರಾದ್ರೂ ಕರ್ನಾಟಕದ ನೀರು, ಯಾವುದೇ ನೆಲ ಆದ್ರೂ ಕರ್ನಾಟಕದೇ ನೆಲ. ಹಂಗಂದ್ಬಿಟ್ಟು ಬಳ್ಳಾರಿ ಬಾರ್ಡ್ರಲ್ಲಿ ಆಂಧ್ರಕ್ಕೆ ಬಂದರೆ ನೆಲನ ಬಿಟ್ಕೊಡ್ತೀರಾ? ಯಾವುದೂ ಅಲ್ಲ.
ಸರ್, ಅದಕ್ಕೆ ಅಷ್ಟೊಂದು ಪ್ರೀತಿ, ಇದಕ್ಕೆ ತಾರತಮ್ಯ ಯಾಕೆ ಅಂತ ಸರ್ ಇದನ್ನ ಸ್ವಲ್ಪ ಮಾಡಿದ್ರೆ
ನಮ್ಮ ಪಾಲಿಗೆ ಎರಡೂ ಬಂದಿಲ್ಲ. ಮುಂದಿನ ಸರಿ ಆ ಥರ ಆಗ್ದಂಗೆ ನೋಡಿ.
ಸರ್. ಈಗ ನಿಮ್ಗೆ.